ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು ದಂಧೆಕೋರರಿಗೆ ಇಲಾಖೆಯೇ ಸಹಕಾರ ನೀಡುತ್ತಿದೆ ಎಂದು ಮಾಜಿ ಸಚಿವ ಎಚ್ಡಿ ರೇವಣ್ಣ ಗಂಭೀರ ಆರೋಪ ಮಾಡಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ 1.75 ವರ್ಷದಿಂದ ನಾನು ಏನನ್ನೂ ಮಾತನಾಡಿಲ್ಲ. ಆದ್ರೀಗ ಜಿಲ್ಲೆಯಲ್ಲಿ ಹೇಳೋರು ಕೇಳೋರು ಇಲ್ಲದಂತಾಗಿದೆ. ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಅನಗತ್ಯ ಕಿರುಕುಳ ನೀಡಲಾಗುತ್ತಿದೆ. ನಗರ ಗ್ರಾಮೀಣ ಭಾಗ ಎನ್ನದೆ ಕೊಲೆ, ಸುಲಿಗೆ, ಸರಗಳತನ, ದರೋಡೆ ರಾಜಾರೋಷವಾಗಿ ನಡೆಯುತ್ತಿವೆ. ಮನೆ ಮನೆಗಳಿಗೆ ನುಗ್ಗಿ ಕಳ್ಳತನ ಮಾಡಲಾಗುತ್ತಿದೆ. ಮನೆಗಳಲ್ಲಿ ಇಸ್ಪೀಟ್ ದಂಧೆ ನಡೆಯುತ್ತಿದೆ. ಜೋಜುಕೋರರಿಗೆ ಮಟ್ಕಾ ದಂಧೆಗೆ ಪೊಲೀಸ್ ಇಲಾಖೆಯಿಂದಲೇ ಬೆಂಬಲ ಸಿಗುತ್ತಿದೆ. ಬೆಳಗ್ಗೆ 6 ಗಂಟೆಗೆ ಮದ್ಯದ ಅಂಗಡಿಗಳು ತೆರೆಯುತ್ತಿವೆ ಎಂದು ಆರೋಪಗಳ ಸುರಿಮಳೆಗೈದರು. ಎಸ್ಪಿ ಸುಜೀತಾ ಅವರು ಕಾಂಗ್ರೆಸ್ ಏಜೆಂಟರಂತೆ ವರ್ತಿಸುತ್ತಿದ್ದಾರೆ. ವಿರೋಧ ಪಕ್ಷದವರ ಮೇಲೆ ಕಾನೂನು ಬಾಹಿರವಾಗಿ ಸುಳ್ಳು ಪ್ರಕರಣ ದಾಖಲಿಸಿ ಜೈಲಿಗೆ ಕಳುಹಿಸಲಾಗುತ್ತಿದೆ. ರೌಡಿಶೀಟ್ ತೆರೆಯುವ ಬೆದರಿಕೆ ಹಾಕಲಾಗುತ್ತಿದೆ. ರೈತರ ಮೇಲೂ ಸುಳ್ಳು ಕೇಸ್ ದಾಖಲಿಸುತ್ತಿದ್ದಾರೆ ಎಂದು ದೂರಿದರು.
ಈ ಜಿಲ್ಲೆಯಲ್ಲಿ ಕಳೆದ ಈ ಸರ್ಕಾರ ಬಂದ ಮೇಲೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಒಂದು ಮನವಿ ಮಾಡೋದಿಷ್ಟೇ, ನೀವು ಅಧಿಕಾರ ವಹಿಸ್ಕೊಂಡ್ಮೇಲೆ ಕಳೆದ 1.75 ವರ್ಷ ಆಯಿತು. ನಾವು ಯಾವುದು ಏಕೆಂದರೆ ನಮ್ಮಿಂದ ವಿರೋಧ ಪಕ್ಷದಿಂದ ಶಾಂತಿ ಕೆಡಿಸ್ಬಾರ್ದು ಅನ್ನೋ ದೃಷ್ಟಿನಲ್ಲಿ ಎಷ್ಟೇ ನೋವಿದ್ದರೂ, ನಮ್ಮ ಕಾರ್ಯಕರ್ತರ ಮೇಲೆ ಎಷ್ಟೇ ಕೇಸ್ಗಳು ಹಾಕಿದರೂ ನಾವು ಇದ್ರವರೆಗೆ ಏನು ಮಾಡ್ತಾ ಇರಲಿಲ್ಲ. ಒಂದು ಕಡೆ ಕಾರ್ಯಕರ್ತರಿಗೆ ಮೇಲೆ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಜಿಲ್ಲೆಯಲ್ಲೇ ಅದು ಇದು ಅನ್ನೋಂಗಿಲ್ಲ, ಜಿಲ್ಲೆಯಲ್ಲೇ ಯಾರು ಹೇಳ್ತಾರೋ ಗೊತ್ತಿಲ್ಲ ಅವ್ರಿಗೆ. ನಾನು ಯಾಕೆಂದರೆ ಯಾರ ಬಗ್ಗೆ ವೈಯಕ್ತಿಕವಾಗಿ ನಾನು ಟೀಕೆ ಮಾಡೋಕ್ಕೆ ತಯಾರಿಲ್ಲ. ಆದರೆ ಈ ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಸಂಪೂರ್ಣ ಆಡಳಿತ ಕುಸ್ತೋಗಿದೆ ಅಂತ ಹೇಳಬೇಕಾಗುತ್ತೆ. ಯಾವ ಥರ ಕುಸ್ತೋಗಿದೆ ಅಂದರೆ ನೀವೇ ನೋಡಿದ್ರಲ್ಲ ಎಷ್ಟು ಮರ್ಡ್ರ್ಗಳಾಗಿವೆ, ಆಡಗ್ಲಲ್ಲೇ ಮರ್ಡ್ರ್ಗಳಾಯ್ತವೆ.
ಸ್ಥಳೀಯ ಶಾಸಕರಾದ ಎಚ್ಪಿ ಸ್ವರೂಪ್ ಪ್ರಕಾಶ್ ಮಾತನಾಡಿ, ನಗರದಲ್ಲಿ ಟ್ರಾಫಿಕ್ ಸಮಸ್ಯೆ ಹೆಚ್ಚಾಗಿದೆ. ಆದರೂ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ವಹಿಸಿದೆ ಎಂದು ದೂರಿದರು. ನಾನು ಹಲವು ಬಾರಿ ದೂರು ನೀಡಿದರೂ ಪ್ರಯೋಜನವಾಗಿಲ್ಲ. ಮನೆ ಮನೆಗಳಲ್ಲಿ ಇಸ್ಪೀಟ್ ಆಡಿಸಲಾಗುತ್ತಿದೆ. ಇದನ್ನು ತಡೆಯಬೇಕು, ಇಲ್ಲದಿದ್ದರೆ ವಾಸ್ತವಾಂಶ ಬಯಲಿಗೆಳೆಯುತ್ತೇನೆ ಎಂದು ಎಚ್ಚರಿಸಿದರು.
ತಮಗೆ ಗೊತ್ತಿರೋಂಗೆ ಪೊಲೀಸ್ ಇಲಾಖೆಯಿಂದ ಎಷ್ಟು ತೊಂದರೆಗಳನ್ನ ಸಾರ್ವಜನಿಕರು ಕಳ್ಳತನ ಒಂದು ಸಂಬಂಧಪಟ್ಟಂಗೆ ಮತ್ತು ಇಸ್ಪೀಟು ಇವತ್ತು ಮನೆ ಮನೆಯಲ್ಲೇ ಇಸ್ಪೀಟ ಅಂತ ಕೆಲಸ ನಡೀತಾ ಇದೆ. ಹಲವಾರು ಬಾರಿ ನಾವು ಪೊಲೀಸ್ ಇಲಾಖೆಗೆ ಕೂಡ ದೂರನ್ನು ಕೊಟ್ಟಿದ್ದೀವಿ ನಾವು ಒಂದು ಫೋನ್ ಮುಖಾಂತರ. ಯಾಕೆ ತಮಗೆ ಗೊತ್ತಿರೋಂಗೆ ನಗರ ಭಾಗದಲ್ಲಿನ ಟ್ರಾಫಿಕ್ ಸಮಸ್ಯೆ ಭಾಳಷ್ಟಿದೆ. ಇವತ್ತೇನು ಬೆಂಗಳೂರು ಮಂಗಳೂರು ರಸ್ತೆ ಕಾಮಗಾರಿ ನಡೀತಾ ಇದೆ, ಅದನ್ನು ರಸ್ತೆನ ಇದನ್ನು ನಿಲ್ಲಿಸಿದ್ದಾರೆ. ಅಂದರೆ ಅಲ್ಲಿ ಹೋಗಿ ಬಿಡ್ತಾ ಇಲ್ಲ. ಎಲ್ಲ ಮಂಗಳೂರು ಹೋಗೋರು, ಚಿಕ್ಕಮಗಳೂರು ಹೋಗೋರು ಎಲ್ಲ ನಗರ ಭಾಗದಿಂದ ಬಂದು ಹೋಗಬೇಕು. ಇವತ್ತವರೆಗೂ ಕೂಡ ಪೊಲೀಸ್ ಇಲಾಖೆಯವರು ಭಾಳ ನಿರ್ಲಕ್ಷ್ಯ. ಇವತ್ತು ಒಂದು ಸಭೆನ ಕರೆದು ಕಸ್ತೂರ್ಬಾ ರೋಡ್ನ ಇವತ್ತು ಹೋಗೋಕ್ಕೆ ಆಗಲ್ಲ. ಆ ರಸ್ತೆನೂ ಚಿಕ್ಕದು ಮಾಡಿ ಅಲ್ಲಿ ವೆಹಿಕಲ್ನು ಪಾರ್ಕಿಂಗ್ ಮಾಡೋದಲ್ಲೇ ಹಲವಾರು ಎಷ್ಟು ಸಮಸ್ಯೆ ಇದ್ದರೂ ಕೂಡ ಪೊಲೀಸ್ ಇಲಾಖೆ ಮುಂದೆ ಬಂದು ಒಂದು ಸಭೆಯನ್ನು ಕರೆದು ಮಾಡೋದಾಗಲಿ ಯಾವುದು ಕೂಡ ಮುಂದಾಗ್ತಾ ಇಲ್ಲ. ಈಗಾಗಲೇ ರೇವಣ್ಣ ಸಾಹೇಬ್ರು ಹೇಳಿದಾಗೆ ನಾನು ಕೂಡ ಹಲವಾರು ಬಾರಿ ಪೊಲೀಸ್ ಇಲಾಖೆಯವರಿಗೆ ಫೋನ್ ಮುಖಾಂತರ ದೂರನ್ನು ಕೂಡ ಕೊಟ್ಟಿದ್ದೆ. ಮನೆಗಳಲ್ಲಿ ಕಾಡ್ಸ.
ಈ ವೇಳೆ ಮಾಜಿ ಸಚಿವ ಎಚ್ಕೆ ಕುಮಾರಸ್ವಾಮಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್ ಇದ್ದರು.